ಹಾಯ್ ಫ್ರೆಂಡ್ಸ್, ಹಾಯ್ ಎಲ್ಲರಿಗೂ. Tap & Earn ಮಾಡೋದು ಹೆಂಗೆ ಅಂತ ನಾನಿವತ್ತು ತೋರಿಸ್ಕೊಡ್ತೀನಿ. ಬೇರೆ ಏನಿಲ್ಲ, ಟ್ಯಾಪ್ ಮಾಡೋದು, ಆ್ಯಡ್ಸ್ ನೋಡೋದು, ಕಾಯಿನ್ಸ್ನ ಎರ್ನ್ ಮಾಡೋದು, ದುಡ್ಡು ವಿತ್ಡ್ರಾ ಮಾಡ್ಕೊಳ್ಳೋದು ಅಷ್ಟೇ. ಇದರಲ್ಲಿ ಬೇರೆ ಯಾವ ಥರನೂ ಬೇರೆ ಬೇರೆ ಥರ ಗೇಮ್ಸ್ ಆಡೋದು, ರೀಡ್ ಆ್ಯಂಡ್ ಅರ್ನು ಮತ್ತು Tap & Earn, ads ನೋಡೋದು ಎಲ್ಲ ಥರವೂ ಇದರಲ್ಲಿ ಇದೆ ಫ್ರೆಂಡ್ಸ್. ಇಲ್ಲಿ ಗೇಮ್ ಆಡಿ ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಸ್ಟಾರ್ಟ್ ಪ್ಲೇಯಿಂಗ್ ಅಂತ ಅದನ್ನ ಕ್ಲಿಕ್ ಮಾಡಿದರೆ ನಿಮಗೆ ಕೆಲವೊಂದು ಆಫರ್ಸ್ ತೋರಿಸ್ತಾರೆ. ಆ ಮೋರ್ ಅಂತ ಅದನ್ನ ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಅದ್ರ ಡೀಟೇಲ್ಸ್ ಎಲ್ಲ ತೋರಿಸುತ್ತೆ. ಈ ಥರ 1 ಮಿನಿಟಿಗೆ 1 ಕಾಯಿನ್, 1 ಮಿನಿಟಿಗೆ 1 ಕಾಯಿನು, ಈ ಥರ ಟೋಟಲಾಗಿ 144 ಕಾಯಿನ್ಸ್ನ ಅವ್ರು ನಿಮಗೆ ಕೊಡ್ತಾರೆ ಫ್ರೆಂಡ್ಸ್. ಆ ಕಾಯಿನ್ಸು ನೀವು 800 ಮಾಡಿದರೆ 10 ರುಪೀಸ್ನ ವಿತ್ಡ್ರಾ ಮಾಡ್ಕೊಳ್ಳೋದು. ಇದಕ್ಕಿಂತ ಸೂಪರ್ ಆಫರಲ್ಲಿನೇ ನೀವು Tap & Earn ಮಾಡಿ ಮಾಡ್ಕೊಳ್ಳೋದು ತುಂಬ ಫಾಸ್ಟಲ್ಲಿ ಆಗೋಗುತ್ತೆ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಮೇಲ್ಗಡೆ ಎಷ್ಟು ಇದು ರೀಡ್ ಆ್ಯಂಡ್ ಅರ್ನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ರೀಡ್ ಆ್ಯಂಡ್ ಅರ್ನ್ ಕೂಡ ಈಸಿಯಾಗಿ ಮಾಡ್ಕೋಬೋದು 12 ಕಾಯಿನ್ಸ್ 3 ಮಿನಿಟ್ಸಲ್ಲಿ. ಆಮೇಲೆ ಕೆಳಗಡೆ ಬಂದಾದಮೇಲೆ ಸೂಪರ್ ಆಫರ್ ಅಂತ ಕೆಳಗಿರುತ್ತೆ ಫ್ರೆಂಡ್ಸ್. ಮತ್ತು ಇಲ್ಲಿ ಗೇಮ್ ಆಡಿ ಕೂಡ ಮಾಡ್ಕೋಬೋದು. ಸೂಪರ್ ಆಫರ್ ಅಂತ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿ ಕೂಡ ಕ್ಲಿಕ್ ಮಾಡಿ ನೀವು ಮನಿನ ಅರ್ನ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇದು ನಾನು ಸಕ್ಸಸ್ ಆಗಿರೋದು 10 ರುಪೀಸ್ 10 ರುಪೀಸ್ನ ನಾನು ವಿತ್ಡ್ರಾ ಮಾಡಿದ್ದೀನಿ. 10 ರುಪೀಸ್ ವಿತ್ಡ್ರಾ ಮಾಡಿದ್ದೀನಿ, ಸಕ್ಸಸ್ ಆಗಿದೆ ಫ್ರೆಂಡ್ಸ್. ಇದೇನು ಫೇಕ್ ಅಲ್ಲ, ರಿಯಲ್ಲೇ. ಬೇಕಿದ್ರೆ ನಿಮಗೆ ಸೆಕೆಂಡ್ ಪಾರ್ಟಲ್ಲಿ ತೋರಿಸ್ತೀನಿ. ಬೇಕು ಅಂದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಲೈವಲ್ಲೇ ತೋರಿಸ್ತೀನಿ. ಕೆಳಗಡೆ ಸೂಪರ್ ಆಫರ್ ಅಂತ ಇದೆಯಲ್ಲ ಫ್ರೆಂಡ್ಸ್, ಅದೇ ಅದನ್ನು ಕ್ಲಿಕ್ ಮಾಡಿದಾದಮೇಲೆ ಈ ಥರ ಇಷ್ಟು ಡೈಮಂಡ್ಸ್ನ ನೀವು ಮಾಡಬೇಕಾಗುತ್ತೆ. ಇಷ್ಟು ಡೈಮಂಡ್ಸ್ನ ನೀವು ಮಾಡಿದರೆ ನಿಮಗೆ ಅದು ಓಪನ್ ಆಗಿ ನಿಮಗೆ ಕಾಯಿನ್ಸ್ ಬಂದುಬಿಡುತ್ತೆ. 170 ಎಷ್ಟು ಹೇಳಿದ್ರಲ್ಲ ಅಷ್ಟು ಕಾಯಿನ್ಸ್. ಅದನ್ನು ಕ್ಲಿಕ್ ಮಾಡಿ ನಿಮಗೊಂದು ಆ್ಯಡ್ ಬರುತ್ತೆ ಫ್ರೆಂಡ್ಸ್. ಆ್ಯಡ್ ಕಂಪ್ಲೀಟ್ ಆದಮೇಲೆ ನಿಮಗೆ ಅದು ಒಂದು ಡೈಮಂಡ್ ಬರುತ್ತೆ ಫ್ರೆಂಡ್ಸ್. ಅಂಥ ಡೈಮಂಡು ನೀವು ಎಷ್ಟು 24ಏನೋ 22 ಮಾಡ್ಬೇಕು ಫ್ರೆಂಡ್ಸ್. ಅಷ್ಟು ಡೈಮಂಡ್ ಮಾಡಿದ್ರೆ ಆ ಕಾಯಿನ್ಸ್ ನಿಮಗೆ ಓಪನ್ ಆಗ್ತವೆ. ಇಷ್ಟೇ ನೋಡಿ ಫ್ರೆಂಡ್ಸ್, ಇದರಲ್ಲಿ ಏನೂ ಇಲ್ಲ. ಇದೇ ಥರ ಎಲ್ಲದರಲ್ಲೂ ಕೂಡ ಜನ್ರೇಟ್ ಮಾಡ್ಕೊಬೋದು. ಇವೆಲ್ಲ ನಿಮಗಿನ್ನು ಇಷ್ಟ ಇದ್ದರೆ ಅವನ್ನ ಕೂಡ ಮಾಡ್ಕೊಳ್ಳಿ. ಇನ್ನು ಇದೇ ಥರ ಬೇರೆ ಬೇರೆ ಥರ ಬೇಕಂದರೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಇನ್ನು ಬೇರೆ ಬೇರೆ ಹೊಸ ಹೊಸ ಆ್ಯಪೆಲ್ಲ ನಾನು ಮುಂದೆ ತಂದಿರ್ತೀನಿ. Thank you, bye friends.